ಯೈದಂ ಪಠತೆ ನಿತ್ಯಂ ಶೃಣೋತಿ ಮುನಿಸತ್ತಮಾಃ ಸತ್ಯಂ ನಶ್ಯಂತಿ ಪಾಪಾನಿ ಸತ್ಯದೇವ ಪ್ರಸಾದತಃ. ಪ್ರತಿದಿನ ಯಾರಿದನ್ನು ಶ್ರವಣ ಮಾಡ್ತಾರೋ ಅವರಿಗೆ ಸತ್ಯಂ ನಶ್ಯಂತಿ ಪಾಪಾನಿ, ಎಲ್ಲ ರೀತಿಯಾದಂಥ ಜನ್ಮ ಜನ್ಮಾಂತರಗಳಲ್ಲಿ ಕೃತ ಪಾಪಗಳೆಲ್ಲ ನಾಶ ಆಗುತ್ತೆ. ಯಾರ ಮನೆಯಲ್ಲಿ, ಯಾವುದೇ ಮನೆಯಲ್ಲಿ ಆಗಲಿ ನಿತ್ಯವೂ ಭಜನೆ, ಕೀರ್ತನೆ ಇತ್ಯಾದಿಗಳು ನಡೀತಾ ಇರುತ್ತೋ ಅಲ್ಲಿ ಆ ಸದ್ವಿಷಯಗಳ ಸತ್ಚಿಂತನೆ, ಸತ್ಪ್ರವೃತ್ತಿ, ಸದಾಚಾರ ಸದಾ ಸರ್ವದ ನಡೆಯುವಂಥ ಮನೆಯಲ್ಲಿ ಸದಾ ಕಾಲವು ಒಳ್ಳೆಯದೇ ಆಗುತ್ತೆ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೇ ಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತೈಯದಾಯು. ಭಗವಂತನ ಪ್ರೀತಿಯಾಗುವಂಥ ಕೆಲಸ ಯಾವುದು ಅಂತಂದರೆ ಒಳ್ಳೆಯ ಚಿಂತನೆ ಮಾಡೋದು, ಒಳ್ಳೆಯದನ್ನೇ ಮಾಡೋದು, ಒಳ್ಳೆಯದನ್ನೇ ಮಾತಾಡೋದು ಮಾಡಿದರೆ ಆಗುತ್ತೆ ಅಂತ. ಅದೇ ರೀತಿ ಸದಾಕಾಲ ಏನಕ್ಕೋಸ್ಕರ ಸತ್ಯನಾರಾಯಣ ಪೂಜೆ ಆದಾಗೆಲ್ಲ ಕತೆ ಕೇಳಬೇಕು ಅಂತಂದರೆ ಅದರಿಂದ ಪಾಪಕ್ಷಯ ಆಗುತ್ತೆ, ಪುಣ್ಯವೃದ್ಧಿ ಆಗುತ್ತೆ ಅಂತ ಹೇಳೋದನ್ನು ಸೂತ ಪೌರಾಣಿಕೋತ್ತಮರು ಶೌನಕಾದಿಗಳಿಗೆಲ್ಲ ತಿಳಿಸಿದ್ದಂಥ ವಿಚಾರ ಇದು. ಏನು ಅಂತಂದರೆ ನೋಡಿ, ಈಗ 5 ಅಧ್ಯಾಯದಲ್ಲಿ ನಾವು ಮೊದಲನೇ ಅಧ್ಯಾಯ ತಿಳ್ಕೊಂಡ್ವಿ ಸ್ವಾಮಿ ಕೊಟ್ಟಂತಹ ಅಭಯಾದಿಗಳನ್ನು. ಎರಡನೇ ಅಧ್ಯಾಯದಲ್ಲಿ ಶ್ರದ್ಧೆಯಿಂದ ಮಾಡಿದರೆ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂಥೇಳಿ, ಮೂರನೇ ಅಧ್ಯಾಯದಲ್ಲಿ ಸಂತತಿ ಅನ್ನುವಂಥದ್ದು ಇಲ್ಲದೇ ಇರುವವರಿಗೆ ಸಂತಾನ ಭಾಗ್ಯ ಅನ್ನುವಂಥದ್ದು ಕೂಡ ಸತ್ಯನಾರಾಯಣ ಪೂಜೆಯಿಂದ ಲಭ್ಯವಾಗ್ತದೆ ಅಂತ ಹೇಳಿಯು, ಜೊತೆಗೆ ಯಾವುದೇ ಒಂದು ಹರಿಕೆಯನ್ನು ನಾವು ಹೇಳಿದರೆ ಅದನ್ನು ಪರಿಪೂರ್ಣವಾಗಿ ಮಾಡಬೇಕು, ಇಲ್ಲದೇ ಇದ್ದರೆ ಅದರಿಂದಾಗಿಯೇ ಆ ದೈವದ ಅನುಗ್ರಹ ಆಗುವ ಬದಲು ಆಗ್ರಹ ಅನ್ನುವಂಥದ್ದು ಆಗ್ತದೆ ಅಂತ ಹೇಳಿಯು, ನಾಲ್ಕನೇ ಅಧ್ಯಾಯದಲ್ಲಿ ಯಾವಾಗಲೂ ನಾವು ಅಸತ್ಯವನ್ನು ಹೇಳದೆ ಸತ್ಯವಾಕ್ಯದಿಂದ ನಡೆಯಿತು ಅಂತ ಆದರೆ ಮಾತ್ರ ನಮಗೆ ಇರುವಂಥದ್ದು ಉಳಿತದೆ, ಇಲ್ಲಿದ್ದರೆ ಕೈಗೆ ಬಂದಿದ್ದು ಬಾಯಿಗೆ ಬರೋದಿಲ್ಲ ಅಂತ ಸ್ಥಿತಿ ಆಗೋಗ್ಬಿಡುತ್ತೆ. ಐದನೇ ಅಧ್ಯಾಯ ಜೊತೆಗೆ ಭಗವಂತನ ಪ್ರಸಾದ ಅನ್ನುವುದಕ್ಕೆ ನಾವು ಈಗ ನೋಡಿ, ಅನ್ನ ಅಂದರೆ ಅನ್ನ, ದೇವ್ರಿಗೆ ನೈವೇದ್ಯ ಮಾಡಿದ್ರೆ ಅದು ಪ್ರಸಾದ, ಅಭಿಷೇಕ ಮಾಡಿದ್ಮೇಲೆ ಬರೀ ನೀರಾಗಿರುತ್ತೆ, ದೇವ್ರಿಗೆ ಅಭಿಷೇಕ ಮಾಡಿದ್ರೆ ಅಲ್ಲಿ ತೀರ್ಥ ಅಂತ ಆಗುತ್ತೆ. ಅಂದರೆ ಇದರಲ್ಲಿ ಭಕ್ತಿ ಸೇರ್ಕೊಳ್ತು, ಶ್ರದ್ಧೆ ಸೇರ್ಕೊಳ್ತು. ದೇವರಿಗೆ ಅಭಿಷೇಕ ಮಾಡಿದ್ರೆ ತೀರ್ಥ ಆಗುತ್ತೆ, ಇಲ್ಲಿದ್ರೆ ಏನಾಗಿರುತ್ತೆ, ಅದು ನೀರಾಗಿರುತ್ತೆ. ನೈವೇದ್ಯ ಮಾಡಿದರೆ ಅದು ಪ್ರಸಾದ ಆಗುತ್ತೆ. ಹಾಗೆ ಎಲ್ಲಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಅಡಿಗೆ ಮಾಡೋದಿರ್ಬೋದು, ಪ್ರಸಾದ, ಯಾವುದೇ ಒಂದು ಆಹಾರವನ್ನು ನಾವು ತೆಕ್ಕೊಳ್ಳುವಾಗ ಅದನ್ನು ಭಗವಂತನ ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು. ಅನ್ನನ್ನ ನಿಂದ್ಯಾತೆ ತದ್ವ್ರತಂ, ಅನ್ನವನ್ನು ನಿಂದನೆ ಮಾಡಬಾರ್ದು. ಪ್ರಸಾದ ಹಾಗಿತ್ತು ಹೀಗಿತ್ತು ಅಂತೆಲ್ಲ ಬಾಯಿನಲ್ಲಿ ಆಡೋಂಗಿಲ್ಲ. ಅದು ಪ್ರಸಾದ ಅನ್ನುವಂಥದ್ದಕ್ಕೆ ತುಂಬ ಪಾವಿತ್ರ್ಯತೆ ಇದೆ. ಹಾಗಾಗಿ ಯಾರೇ ಆಗಲಿ ಎಲ್ಲಿಯೇ ಆಗಲಿ ಪ್ರಸಾದ ಅಂತ ಕೊಟ್ಟಾಗ ಅದನ್ನು ಸ್ವೀಕಾರ ಮಾಡಬೇಕು ಅನ್ನುವಂಥದ್ದು.
ಜೊತೆಗೆ ಅಹಂಕಾರ ಅನ್ನುವಂಥದ್ದು ಮನುಷ್ಯನಿಗೆ ಬರಬಾರ್ದು. ಬಂದಿತು ಅಂತ ಅಂದರೆ ಎಲ್ಲ ರೀತಿಯಂಥ ಸಂಪತ್ತಿರ್ಬೋದು, ಅಧಿಕಾರ ಇರ್ಬೋದು, ಅದನ್ನೆಲ್ಲ ನಾವು ಕಳ್ಕೊಳ್ತೀವಿ. ಆದರೆ ಏನನ್ನು ನಾವು ಕಳ್ಕೊಂಡ್ರೂ ಕೂಡ ಆ ಭಗವಂತನ ಅಡಿದಾವರಲ್ಲಿ ಶರಣಾಗತರಾಗಿ ಯಾಚನೆ ಪ್ರಾರ್ಥನೆಯನ್ನು ಮಾಡುವುದರಿಂದ ಅದನ್ನು ಅನುಗ್ರಹ ಮಾಡುವವನು ಅವನೇ. ನಾನು ಮೊನ್ನೆ ಹೇಳಿದೆ, ಸಹಸ್ರಾಕ್ಷ ಸಹಸ್ರವ ಸಾವಿರ ಕೈಯಿಂದ ಭಗವಂತ ಕೊಟ್ಟರೆ ಈ ಎರಡು ಕೈಯಿಂದ ಹಿಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಎರಡು ಕೈನಲ್ಲಿ ಹಿಡ್ಕೊಂಡಿದ್ರಿಂದ ಸಾವಿರ ಕೈನಲ್ಲಿ ಅವನು ತಗೊಂಡ್ರೆ ಆಗಲೂ ನಮ್ಮಿಂದ ಹಿಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ಆ ಸತ್ಯನಾರಾಯಣ ವ್ರತವನ್ನು ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗುವಂತಹ ಯೋಗವನ್ನು ಭಾಗ್ಯವನ್ನು ಭಗವಂತ ದಯಪಾಲಿಸಲಿ ಅಂತ ಹೇಳಿ ಆ ಸತ್ಯನಾರಾಯಣ ವ್ರತ ಕಥೆಯ 5ನೇ ಅಧ್ಯಾಯಕ್ಕೆ ನಾವು ಮಂಗಳವನ್ನು ಹೇಳುವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.